Don't forget to post your look. The Fusion contest is heating up. Have you shared your entry yet? Style click post tag @Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us 8884577200 or 08182272939. Karnataka ಕಂಡ ವರ್ಣರಂಜಿತ ರಾಜಕಾರಣಿ, ಬಡವರ ಬಂಧು, ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರ 93ನೇ ಹುಟ್ಟುಹಬ್ಬವನ್ನು ಸೊರಬ ತಾಲೂಕಿನ ಬಂಗಾರಧಾಮ ಮತ್ತು ಡಾ ರಾಜ್ಕುಮಾರ್ ರಂಗಮಂದಿರ ಆವರಣದಲ್ಲಿ ಭವ್ಯವಾಗಿ ಆಚರಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಈ ಕಾರ್ಯಕ್ರಮ ನನ್ನ ಜೀವನದ ಅತಿ ಪವಿತ್ರವಾದ ಕಾರ್ಯಕ್ರಮವಾಗಿದೆ. ನನ್ನ ಭವಿಷ್ಯವನ್ನ ಬರೆದವರು ಬಂಗಾರಪ್ಪನವರು. ಅವರ ಆಶೀರ್ವಾದದಿಂದ 7 ಬಾರಿ ಪಾರ್ಲಿಮೆಂಟ್ಗೆ ಆಯ್ಕೆಯಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ದೇನೆ. ಈ ಮೂಲಕ ರಾಷ್ಟ್ರೀಯ ನಾಯಕನಾಗಿ ನಾನು ಬೆಳೆಯಲು ಬಂಗಾರಪ್ಪರವರೇ ಕಾರಣ. ಶೋಷಿತ ವರ್ಗಗಳ ಕಣ್ಮಣಿ, ಬಡವರ ಬಂಗಾರ ಎಂದು ಕೆಎಚ್ ಮುನಿಯಪ್ಪ ಬಂಗಾರಪ್ಪರವರನ್ನ ಬಣ್ಣಿಸಿದರು. ಬಡವರಿಗೆ ನೀಡಿದ ಆಶ್ರಯ, ಆರಾಧನಾ, ರೈತರಿಗೆ ಉಚಿತ ವಿದ್ಯುತ್ ಎಲ್ಲವನ್ನ ಎಂದಿಗೂ ನೆನಪಿಸಿಕೊಳ್ತಾರೆ. ಸಾಮಾನ್ಯ ತಾಲೂಕು ಸದಸ್ಯನಾದ ನನ್ನನ್ನ ಗುರುತಿಸಿ ರಾಜೀವ್ ಗಾಂಧಿಯವರ ಬಳಿ ಕರೆದುಕೊಂಡು ಹೋಗಿ ಪಾರ್ಲಿಮೆಂಟ್ಗೆ ಸ್ಪರ್ಧಿಸಲು ಟಿಕೆಟ್ ಕೊಡಿಸಿ, ನನ್ನ 8 ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಪ್ರಚಾರ ನಡೆಸಿ ನನ್ನನ್ನ ಗೆಲ್ಲಿಸಿ ರಾಜೀವ್ ಗಾಂಧಿಯವರಿಗೆ ಕೊಟ್ಟ ಮಾತನ್ನ ಬಂಗಾರಪ್ಪ ಉಳಿಸಿಕೊಂಡ್ರು. ನಾನು ಅವರ ಋಣವನ್ನ ಎಂದಿಗೂ ತೀರಿಸಲಾಗುವುದಿಲ್ಲ. ಅವರ ಕುಟುಂಬಕ್ಕೆ ಯಾವಾಗಲೂ ಋಣಿಯಾಗಿರ್ತೇನೆ. ಅವರ ನಂತರ ಅವರ ಕುಟುಂಬದಲ್ಲಿ ಯಾರೂ ಇಲ್ಲವಲ್ಲ ಎಂದು ಕೊರಗ್ತಾ ಇದ್ದೆ. ಪುತ್ರ ಮಧು ಬಂಗಾರಪ್ಪರವರು ತಂದೆ ತಾಯಿಗಳಿಗಾಗಿ ಬಂಗಾರಧಾಮ ಎಂಬ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಇದು ನನಗೂ ಸೇರಿದಂತೆ ಕೋಟ್ಯಂತರ ಅಭಿಮಾನಿಗಳಿಗೆ ಸಂತಸದ ವಿಷಯವಾಗಿದೆ. ರಾಜ್ಯ ಸರ್ಕಾರ ಇದನ್ನ ಪ್ರವಾಸಿ ತಾಣವಾಗಿ ಗುರುತಿಸಿದ್ದು ಮತ್ತೊಂದು ಸಂತೋಷದ ವಿಚಾರ. ಪುತ್ರ ಮಧು ಬಂಗಾರಪ್ಪನವರು ಬಂಗಾರಪ್ಪನವರ ಎಲ್ಲ ಆಶಯಗಳನ್ನು ಈಡೇರಿಸುವಲ್ಲಿ ಯಶಸ್ವಿಯಾಗಲಿ ಎಂದು ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಹಾರೈಸಿದರು.
ಜೀವನದಲ್ಲಿ ಅತಿ ಪವಿತ್ರವಾದ ದಿನ ಇವತ್ತು ನನಗೆ. ರಾಜಕೀಯವಾಗಿ ನನ್ನ ಜೀವನದಲ್ಲಿ ಭವಿಷ್ಯವನ್ನು ಕೊಟ್ಟು ನನ್ನ ಭವಿಷ್ಯದ ಬಂಗಾರಪ್ಪನವರು ಇವತ್ತು ಅವರ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿರೋದು ನನಗೆ ತುಂಬ ಸಂತೋಷ ಆಗಿದೆ. ಅವರ ಆಶೀರ್ವಾದದಿಂದ ಪಾರ್ಲಿಮೆಂಟ್ಗೆ 7 ಸಾರಿ ಆಯ್ಕೆಯಾದರು. 7 ಸಾರಿ ಆಯ್ಕೆ ಆಗಬೇಕಾದ್ರೆ ಅವರೇ ಕಾರಣ. ನಾನೊಬ್ಬ ತಾಲೂಕು ಬೋರ್ಡ್ ವೈಸ್ ಪ್ರೆಸಿಡೆಂಟಾಗಿ ವಕೀಲರಾಗಿ ಕೆಲಸ ಮಾಡ್ತಿದ್ದೆ. ಆ ಕಾಲದಲ್ಲಿ ಪಾರ್ಲಿಮೆಂಟ್ ಸದಸ್ಯಂತ ಕೃಷ್ಣರಾಯರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ವಿ ಮುನಿಯಪ್ಪನವರು ಮತ್ತು ಎಲ್ಲ ಶಾಸಕರು ಮಾನ್ಯ ಬಂಗಾರಪ್ಪನವ್ರಿಗೆ ಸಲಹೆ ಮಾಡಿದ್ರು. ಕರ್ನಾಟಕ ಭವನದಲ್ಲಿ ನನಗೆ ಕೃಷ್ಣರಾಯರು ಮುನಿಯಪ್ಪನವರು ಬರಬೇಕು ಅಂತ ಹೇಳಿದರು, ಹೋಗಿದ್ದೆ. ಇವರು ರಾಜೀವ್ ಗಾಂಧಿಯವರು ನೋಡಲಿಕ್ಕೆ ಹೊರಟಿದ್ದಾರೆ, ಪಟ್ಟಿ ತಯಾರಾಗ್ತಾ ಇದೆ. ನಾನು ಹೋಗ್ತಾನೆ ನಮಸ್ಕಾರ ಹಾಕಿ, ನಾನು ಮುನಿಯಪ್ಪ ಸರ್ ಅಂದೆ. ಓಹೋ, ನೀನೇನಾ KH Muniyappa, ವಕೀಲ? ಹೌದು ವಕೀಲ ಸರ್. ಆಯಿತು ನಡಿ ಅಷ್ಟೇ ಹೇಳಿದ್ದು ನಾನು. ಆಸ್ಕರ್ ಫರ್ನಾಂಡಿಸ್ ಅವರ ಅಧ್ಯಕ್ಷರಿದ್ದರು ಪ್ರದೇಶ ಕಾಂಗ್ರೆಸ್. ಅವರು ನೇತೃತ್ವದಲ್ಲಿ ಲೋಕಸಭೆಗೆ 28 ಸೀಟ್ಗೆ 23 ಸೀಟ್ ಗೆದ್ದಿದ್ದೀವಿ ಇಲ್ಲಿ ಶಿವಪ್ಪನವರು ಸೇರಿ. ಅದಾದ ಮೇಲೆ ಇಲ್ಲಿವರೆಗೂ ಆ ರಿಸಲ್ಟ್ ಇಲ್ಲ. ಅದಾದ ಮೇಲೆ ಅವರ ನಾಯಕತ್ವ ಆದ ಮೇಲೆ ಇಲ್ಲಿವರೆಗೂ ಅಂಥ ರಿಸಲ್ಟನ್ನು ನೋಡೋಕ್ಕಾಗಿಲ್ಲ. ಇಲ್ಲಿ ಶಿವಪ್ಪನವರಿದ್ದರು, ಅಲ್ಲಿ ದೇವನಾಯ್ ನಾಯಕಿದ್ರು, ನಾಯಕರವರಿದ್ದರು. ಈ ರೀತಿ ಸಾಕಷ್ಟು ಜನ ಅವರ ಆಶೀರ್ವಾದದಿಂದ, ಅವರ ಆಕರ್ಷಣೆ, ಜನರ ಆಕರ್ಷಣೆ, ಅವರ ಭಾಷಣ ಆಗಲಿ, ಅವರ ಕಾರ್ಯಕ್ರಮದ ವೈಖರಿ ಆಗಲಿ, ರಾಜಕೀಯ ಚಿಂತನೆ ಆಗಲಿ, ಮಾತು ಕೊಟ್ಟ ಮೇಲೆ ಸಾಧನೆ ಮಾಡಿ ತೋರಿಸುವಂಥದ್ರಲ್ಲಿ ಮೊದಲಿಗರವರು. ಅವರ ಆಶೀರ್ವಾದ ಇವತ್ತು ಈ ರಾಷ್ಟ್ರ ಮಟ್ಟದ ನಾಯಕನಾಗಿ ಬೆಳೆಯೋಕ್ಕೆ ನನಗೆ ಅವಕಾಶ ಆಯಿತು. 10 ವರ್ಷ ಕೇಂದ್ರದ ಮಂತ್ರಿಯಾಗಿ, 30 ವರ್ಷ ಪಾರ್ಲಿಮೆಂಟ್ ಸದಸ್ಯನಾಗಿ, ರಾಷ್ಟ್ರದ ರಾಜಕಾರಣದಲ್ಲಿ ಕೆಲವೇ ಜನ 7 ಸಾರಿ ಗೆದ್ದಿರೋ ಪಟ್ಟಿಗೆ ಸೇರಬೇಕಾದ್ರೆ ಆ ಬಂಗಾರಪ್ಪನವ್ರ ಕಾರಣ, ಅವ್ರನ್ನ ಮರೆಯೋಕ್ಕಾಗಲ್ಲ. ನಾನೊಬ್ಬ ಸಾಮಾನ್ಯ ವೈಸ್ ಪ್ರೆಸಿಡೆಂಟ್, ತಾಲೂಕು ಬೋರ್ಡ್ ವಕೀಲನಾಗಿದ್ದವನ್ನ ಗುರುತಿಸಿ ಒಂದು ಕಾಸು ಖರ್ಚು ಮಾಡಿಲ್ಲ ನಾನು. ನಾನು ಒಂದು ಕಾಸು ಖರ್ಚು ಮಾಡಲಿ. ಎಲ್ಲಿ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡೋಕ್ಕಾಗುತ್ತೆ? ನಾನು ಅಸೆಂಬ್ಲಿಗೆ ಹೋಗಿಲ್ಲ. ತಾಲೂಕು ಬೋರ್ಡಲ್ಲಿದ್ದವನು ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡೋಕ್ಕಾಗುತ್ತೆ? ಮುನಿಯಪ್ಪನವರು ಕೃಷ್ಣರಾಯರಿಗೆ ಜವಾಬ್ದಾರಿ ಹಾಕಿದ್ರು.
ಬಹುತೇಕ ಆ ಸಂದರ್ಭನ ನೆನ್ಕೊಂಡ್ರೆ ಎಷ್ಟು ಗಟ್ಟಿ ತೀರ್ಮಾನ ತಗೊಂಡ್ರು ಅಂದರೆ, ನಾನು ಭಾಷಣ ಮಾಡುವಾಗ ಪಕ್ಕದಲ್ಲಿ ಹೇಳ್ಕೊಡ್ತಿದ್ರು ಏನೇನು ಹೇಳಬೇಕು ಅಂತ. ನನ್ನ ಮತಕ್ಷೇತ್ರದಲ್ಲಿ ಪ್ರತಿ ತಾಲೂಕು ಬಂದು ಕ್ಯಾನ್ವಾಸ್ ಮಾಡಿದ್ದಾರೆ. ಕಾರಣ ಇಷ್ಟೇ, ನನಗೆ ಒಬ್ಬ ಸಾಮಾನ್ಯ ವಕೀಲನಿಗೆ ಸೀಟ್ ಕೊಟ್ಟಿದ್ದೀನಿ, ರಾಜೀವ್ ಗಾಂಧಿಗೆ ಮಾತು ಕೊಟ್ಟಿದ್ದೀನಿ, ಇವ್ರನ್ನ ಗೆಲ್ಲಿಸಲೇಬೇಕಂದ್ರೆ ನನ್ನ 8 ಅಸೆಂಬ್ಲಿ ಸೆಗ್ಮೆಂಟ್ಗೂ ಖುದ್ದು ತಾನೇ ಬಂದು ಭಾಷಣ ಮಾಡಿ ಅಲ್ಲಿನ ಲೀಡರ್ಗಳಿಗೆಲ್ಲ ಒಪ್ಪಿಸಿ ಇವನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಮಾಡಿದಂಥದನ್ನು ಇವತ್ತು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ ಅಂತ. ಅವರ ಆಶೀರ್ವಾದದಿಂದ ನಾನು ಸಾಕಷ್ಟು ಜನ ರಾಜ್ಯಸಭಾ, ಲೋಕಸಭಾ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟೆ. ಸಾಕಷ್ಟು ಜನ ವಿಧಾನ ಪರಿಷತ್ತು, ವಿಧಾನಸಭೆಯ ಸದಸ್ಯನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಒಂದು ದೊಡ್ಡ ಸಮಾಜ ನಮ್ಮದು. ಈ ಸಮಾಜನ ಬೆಳಕು ತರಬೇಕಾದ್ರೆ ನನಗವರು ತುಂಬಿದಂಥ ಶಕ್ತಿಯಿಂದ ಶೋಷಿತರಲ್ಲಿ ಶೋಷಿತದಂಥ ಒಂದು ಸಮಾಜಕ್ಕೆ ಬೆಳಕನ್ನು ಚೆಲ್ಲಿದ್ದು ಅವರಿಂದ ಇಷ್ಟೊಂದು ನಮ್ಗೆ ಅವಕಾಶ ಆಯಿತು ಅನ್ನೋದನ್ನು ನಾವು ಯಾವತ್ತೂ ಸಮಾಜ ಕೂಡ ಮರೆಯೋಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದು. ಮಧು ಬಂಗಾರಪ್ಪನವರು ಕಾಂಗ್ರೆಸ್ ಸೇರ್ತಾರೆ, ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಸೇರ್ತಾರೆ. ನನಗೆ ಆಸಕ್ತಿ ನನ್ನ ಮನಸ್ಸಲ್ಲಿತ್ತು, ಬಂಗಾರಪ್ಪನವ್ರು ಬಿಟ್ಟ ಮೇಲೆ ಇಬ್ಬರು ಮಕ್ಕಳು ನಮ್ಮ ಜೊತೆಯಲ್ಲಿ ಇಲ್ದಿರಾಯ್ತಲ್ಲ, ಈ ಜಾಗನ ತುಂಬಿಸೋದಕ್ಕೆ ಯಾರೂ ಬರಲಿಲ್ವಲ್ಲ ಅಂತ ಮನಸ್ಸಲ್ಲೇ ಕೊರಗಿತ್ತು. ನಾನು ಯಾವ ರೀತಿ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಆ ಸಂದರ್ಭದಲ್ಲಿ ನಾನೇ ವಾಲಂಟಿಯರ್ ಆಗಿ ನಾನು ಮಧು ಬಂಗಾರಪ್ಪನವ್ರ ಬಗ್ಗೆ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಅವರ ತಂದೆಯವರು ನಮ್ಗೆ ಮಾಡಿದ ವಿಷಯಗಳನ್ನು ಹೇಳಬೇಕು ಅಂತ ಖುದ್ದು ನಾನೇ ಕೇಳಿ ಭಾಷಣ ಮಾಡಿದೆ ಇವ್ರ ಬಗ್ಗೆ. ಇವರು ಇವತ್ತು ಭವಿಷ್ಯದಲ್ಲಿ ಆ ಸ್ಥಾನವನ್ನು ಅಲಂಕರಿಸಲಿ, ಶೋಷಿತ ವರ್ಗಗಳಿಗೆ ಕಣ್ಮಿಣಿಯಾಗಿ ಅವರ ಬಂಗಾರದ ಮನುಷ್ಯನೇ ಅಂತ ಹೇಳಬೇಕು. ಬಡವರ ಬಂಗಾರ ಅವರು, ಬಡವರ ಬಂಗಾರ. ಬಹುತೇಕ.